ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಇದು ದಾವಿಯೋ ಶಾಪ್, ದಾವಣಗೆರೆಯಲ್ಲಿ ವಿದ್ಯಾನಗರ ಮೇನ್ ರೋಡ್ ಶಿವಪಾರ್ವತಿ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಶಾಪ್ ಇದು. ದಾವಿಯೋ ಔಟ್ಲೆಟ್ ಕೂಡ ಇದೆ, ನೀವು ಡೈರೆಕ್ಟಾಗಿ ಅಲ್ಲೇ ಹೋಗಿ ತರಿಸ್ಕೋಬೋದು. ಈ ವಿಡಿಯೋದಲ್ಲಿ ನೀವು ಸೋಪ್ಸು, ಶ್ಯಾಂಪೂಸು, ಆ ಶಾಪಲ್ಲಿ ಇರುವಂಥದ್ದು ಎಲ್ಲದನ್ನು ನೋಡ್ತೀರಾ. ಹಾಗೆ ಅವರ ಮನೆಯ ಗಾರ್ಡನಲ್ಲಿರೋ ದಾಸವಾಳದ ಹೂವು, ಹಾಗೆ ಒಣಗಿಸಿರುವಂಥ ಹೂಗಳನ್ನು ನೋಡ್ತೀರಾ. ಯಾಕೆಲ್ಲ ಒಂದೇ ಉಸಿರಲ್ಲಿ ಹೇಳಿದೆ ಅಂದರೆ ನಾನು ನಿಮ್ಮ ಹತ್ರ ಮಾತಾಡಬೇಕು, ಅದಕ್ಕೋಸ್ಕರನೇ ಇವತ್ತಿನ ಈ vlog. ಮಾತಾಡಬೇಕು ಅಂದರೆ ಏನೋ ಒಂದೆರಡು ವಿಷಯಗಳನ್ನು ನಿಮಗೂ ನಿಮ್ಮ ಜೊತೆ ಹಂಚ್ಕೋಬೇಕು. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಇರೋ ಈ ಜೀವನವನ್ನು, ಅಂದರೆ ಈ ಬದುಕನ್ನು ಖುಷಿಯಾಗಿ ಎಂಜಾಯ್ ಮಾಡೋಕ್ಕೆ, ಅಂದರೆ ಬದುಕಲಿಕ್ಕೆ, ತೃಪ್ತಿಯಾಗಿ ಬದುಕಲಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ಅಂತ ಒಂದು ಸಲ ಯೋಚನೆ ಮಾಡಿದಿರಾ? ಅದಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಪಾಯಿಂಟನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮ್ಮನ್ನು ನೀವು ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಏನನ್ನು ನಾನಿವತ್ತು ಶುರು ಮಾಡಬೇಕು ಅಥವಾ ಏನನ್ನು ಸ್ಟಾಪ್ ಮಾಡಬೇಕು, ಅಂದರೆ ನಿಲ್ಲಿಸಬೇಕು. ಅಂದರೆ ನಿಮ್ಮ ಜೀವನದ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀರುವಂಥ ಒಂದು ನಿರ್ಧಾರನ ನೀವಿವತ್ತು ತಗೋಬೇಕು ಅಂದರೆ ಯಾವುದನ್ನು ಶುರು ಮಾಡ್ತೀರಾ, ಯಾವುದನ್ನು ನಿಲ್ಲಿಸ್ತೀರಾ? ನಿಮಗೆ ತುಂಬ ತೊಂದರೆ ಕೊಡ್ತಾ ಇರೋ, ತುಂಬ ನೋವು ಕೊಡ್ತಾ ಇರೋಂಥ ಒಂದು ವಿಷಯ ಇದ್ದರೆ ಅದನ್ನು ನಿಲ್ಲಿಸ್ಬಿಡಿ, ಅಂದರೆ ನಿಮ್ಮ ಜೀವನದಿಂದ ಅದನ್ನು ಸ್ಟಾಪ್ ಮಾಡಿ. ನೀವು ನೀವು ನಿರ್ಧಾರ ತಗೊಂಡು ಏನಾದರೂ ಮಾಡೋವರೆಗೂ ನಿಮ್ಮ ಜೀವನವನ್ನು ಯಾರೂ ಬಂದು ಬದಲಾಯಿಸಲ್ಲ, ಯಾರೂ ಆ ನಿರ್ಧಾರನ ತಗೊಳ್ಳಲ್ಲ. ಒಂದೇ ದಿನಕ್ಕೆ ಎಲ್ಲ ಮಾಡಲಿಕ್ಕೆ ಆಗದೇ ಇದ್ದರೂ ಕ್ರಮೇಣ ಶುರು ಮಾಡಿ. ಇವತ್ತೊಂದು ಹೆಜ್ಜೆ ಇಡಿ, ಕ್ರಮೇಣ ಅದು ಆಗೇ ಆಗತ್ತೆ. ನೀವೇನು ನಿಲ್ಲಿಸ್ಬೇಕಂತಿದ್ರೋ ಅದು ನಿಲ್ಲಿಸ್ಬೋದು, ಅಥವಾ ಏನು ಶುರು ಮಾಡಬೇಕಂತಿದ್ರೋ ಅದನ್ನು ಈಗಲೇ ಶುರು ಮಾಡ್ಬೋದು. ಎಗ್ ಎಕ್ಸಾಂಪಲ್ ಹೇಳಬೇಕಂದ್ರೆ ವರ್ಕೌಟ್ ಇಷ್ಟ ಇಲ್ವಾ, ಒಂದೇ ಒಂದು ಐದು ನಿಮಿಷ ಮಾಡಿ, ನಾಳೆಗೆ ಖುಷಿಯಿಂದ ಮಾಡ್ತೀರಾ, ನಾಡಿದ್ದಕ್ಕೆ ಹತ್ತು ನಿಮಿಷ ಮಾಡಬೇಕಂತ ಆಸೆ ಆಗುತ್ತೆ. ಒಂದು ಎಕ್ಸಾಂಪಲ್ ಅಷ್ಟೇ. ನಾ ತೃಪ್ತಿಯಾಗಿ ಎಂಜಾಯ್ ಮಾಡಬೇಕಂದ್ರೆ ಏನು ಬೇಕು ಗೊತ್ತಾ? ಇದು ನನ್ನ ಎರಡನೇ ಪಾಯಿಂಟ್ ಅಂತಲೇ ಇಟ್ಕೊಳ್ಳಿ. ನಿಮಗೆ ಏನು ಬೇಕು, ನಿಮಗೆ ಏನು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ತುಂಬ ಕ್ಲಿಯರಾಗಿರಿ. ಅಂದರೆ ನೀವು ಜೀವನವನ್ನು ಖುಷಿಯಾಗಿ ಎಂಜಾಯ್ ಮಾಡೋಕ್ಕೆ ಏನು ಬೇಕು ಅದ್ರ ಬಗ್ಗೆ ಫಸ್ಟು ಯೋಚನೆ ಮಾಡಿ, ಕೆಲಸ ಮಾಡಿ. ಒಂದು ಡೈರಿ ತೊಗೊಂಡು ಒಂದು ಐಡಿಯಲ್ ಡೇ, ಅಂದರೆ ಒಂದು ಕಂಪ್ಲೀಟ್ ಫ್ರೂಟ್ಫುಲ್, ಚೆನ್ನಾಗಿ ಕಳೆದಿರೋಂಥ ದಿನ ಅಂತ ಟೈಟಲ್ ಕೊಟ್ಬಿಟ್ಟು ಅವತ್ತು ತುಂಬ ಸ್ಪೆಸಿಫಿಕ್ಕಾಗಿ ಬರೀರಿ. ಯಾವ ಟೈಮಿಗೆ ಎದ್ರಿ, ಯಾವ ರೀತಿ ನೀವು ಟೈಮ್ನ ನಿಮ್ಮ ಬೆಳಗಿನ ಆ ಸಮಯವನ್ನು ಕಳೆದ್ರಿ, ಏನು ತಿಂದ್ರಿ, ಏನು ನೋಡಿದ್ರಿ, ಎಲ್ಲಿಗೆ ಹೋದ್ರಿ, ಇದು ನಿಮ್ಮ ಆ ಐಡಿಯಲ್ ಡೇಯಲ್ಲಿ ಮೆನ್ಷನ್ ಆಗಿರಬೇಕು. ರೀತಿ ತೃಪ್ತಿಯಾಗಿ ಕಳೆದಂಥ ಒಂದು ದಿನವನ್ನು ಬರೆದಿರ್ತೀರಲ್ವ, ಅದನ್ನು ಇವತ್ತಿನ ದಿನದ ಜೊತೆಗೆ ಕಂಪೇರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವನ ಈಗ ಯಾವ ರೀತಿ ಇದೆ ಅಂತ.
ಎಕ್ಸ್ಪೆಕ್ಟೇಷನ್ಸು ರಿಯಾಲಿಟಿ ಎರಡರ ಮಧ್ಯೆ ಇರೋ ಆ ದೊಡ್ಡ ಒಂದು ಡಿಫ್ರೆನ್ಸ್ ನಿಮಗೆ ಅರ್ಥ ಆಗುತ್ತೆ. ತಗೊಳ್ಬೇಕಾಗಿರೋ ತುಂಬ ದೊಡ್ಡ ನಿರ್ಧಾರ ಅಂದರೆ ನಿಮಗೋಸ್ಕರ ನೀವು ಸಮಯನ ತೆಗೆದಿಟ್ಕೊಳ್ಳೋದು. ಪ್ರತಿ ವಿಡಿಯೋದಲ್ಲೂ ನಾನು ಈ ಒಂದು ಪಾಯಿಂಟನ್ನ ಕಾನ್ಸ್ಟೆಂಟಾಗಿ ಮೆನ್ಷನ್ ಮಾಡ್ತಾನೇ ಇರ್ತೀನಿ. ನೀವು ಬೇರೆಯವ್ರನ್ನ ಅಂದರೆ ಮನೆಯಲ್ಲಿರೋ ಉಳಿದಿರೋ ಸದಸ್ಯರನ್ನ ಕೇರ್ ಮಾಡೋಕ್ಕೆ, ಅವರ ಬಗ್ಗೆ ಗಮನ ಹರಿಸೋಕ್ಕೆ ಎಷ್ಟು ಸಮಯನ ಕೊಡ್ತೀರಾ? ನಿಮ್ಮ ಆ ಬಗ್ಗೆ ಗಮನನೇ ಕೊಟ್ಟಿಲ್ಲ ಅನ್ನೋ ಗಿಲ್ಟ್ ನಿಮ್ಮನ್ನು ಯಾವತ್ತಾದರೂ ಕಾಡಿದೆಯಾ? ನೀವು ಖುಷಿಯಾಗಿ ಗಿಲ್ಟ್ ಫ್ರೀಯಾಗಿ ನಿಮ್ಮ ಒಬ್ಬರ ಸ್ವಾರ್ಥನೇ ನೋಡ್ಕೊಳ್ಳೋಕೆ ಶುರು ಮಾಡಿದ್ರೆ ಮನೆಯಲ್ಲಿ ಉಳಿದಿರೋ ಎಲ್ಲರೂ ಸಫರ್ ಪಡ್ತಾರೆ. ಆದರೆ ಬ್ಯಾಲೆನ್ಸಿಂಗ್ ಅನ್ನೋ ಆರ್ಟ್, ಆ ಒಂದು ಡ್ಯಾನ್ಸ್ ಅಂತಲೇ ಹೇಳ್ತೀನಿ ನಾನು. ಅಲ್ಲೂ ಬ್ಯಾಲೆನ್ಸ್ ಮಾಡಬೇಕು, ಇಲ್ಲೂ ಬ್ಯಾಲೆನ್ಸ್ ಮಾಡಬೇಕು. ಆ ಬ್ಯಾಲೆನ್ಸಿಂಗ್ನ ನೀವು ಕಲಿಬೇಕು. ಮನೇಲಿರೋರು ಎಲ್ಲರನ್ನೂ ನೋಡಿಕೊಂಡು ನಿಮ್ಮನ್ನು ನೀವು ನೋಡ್ಕೊಳ್ಳೋಕ್ಕೆ ಸಮಯನ ತೆಗೆದು ಇಟ್ಕೊಳ್ತೀರಲ್ಲ, ಆಗ ನೀವು ನಿಮ್ಮ ಖುಷಿಯ ಜೀವನದ ಕಡೆಗೆ ಒಂದು ಹೆಜ್ಜೆಯನ್ನು ಇಟ್ಟ ಹಾಗೆ. ತುಂಬ ಬ್ಯುಸಿಯಪ್ಪ ಅನ್ನೋದು ಟ್ರೆಂಡಿ ವರ್ಡ್, ಅದು ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ನಮ್ಮನ್ನು ನಾವು ಬ್ಯುಸಿ ಇದ್ದೀವೋ ಇಲ್ಲೋ, ಬ್ಯುಸಿ ಇದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಅದು ಮಾಡಿದೆ, ಇದು ಮಾಡಿದೆ, ಅದಕ್ಕೆ ಇದಕ್ಕೆ ಅಂಥೇಳಿ ನಾವು ಕೊಡೋ ರೀಸನ್ ನಾವು ತುಂಬ ಬ್ಯುಸಿ, ಟೈಮೇ ಇಲ್ಲ ಇಷ್ಟನ್ನು ಹೇಳಿಬಿಟ್ಟು ತಪ್ಪಿಸ್ಕೊಳ್ತಾ ಇದ್ದೀವಿ. ನೀವು ರಿಲ್ಯಾಕ್ಸ್ ಮಾಡೋಕ್ಕೆ ಪರ್ಮಿಷನ್ ಕೊಡಿ. ನೀವು ಹತ್ತು ನಿಮಿಷನೋ ಅರ್ಧ ಗಂಟೆನೋ ಹೋಗಿ ಒಂದು ಸೋಫಾಗೆ ಒರಗಿ ಕಣ್ಣು ಮುಚ್ಚಿ ಒಂದು ಒಳ್ಳೆ ಯೋಚನೆ ಮಾಡೋಕ್ಕೋ, ಒಂದು ಒಳ್ಳೆ ಮ್ಯೂಸಿಕ್ ಕೇಳೋಕ್ಕೋ ಟೈಮ್ ತಗೊಳ್ಳಿ. ರಿಲ್ಯಾಕ್ಸ್ ಮಾಡೋದು ಅಂದರೆ ಎಲ್ಲ ಕೆಲಸನ ಮುಗಿಸ್ಬಿಟ್ರೆ ರಿಲ್ಯಾಕ್ಸ್ ಅಲ್ಲ. ನಿಮಗೆ ನೀವು ಸಮಯ ಕೊಟ್ಕೊಂಡು ನಿಮ್ಮನ್ನು ನೀವು ಕೇರ್ ಮಾಡ್ತಿರಲ್ಲ, that is called as relaxation. ಒಂದು ಯಾವಾಗಲೂ ಹೇಳ್ತೀನಿ, ಈಗಿನ ಜನ್ರೇಷನ್ಗೆ ತಕ್ಕಂಗೆ ನಾವು ಇರಬೇಕು ಅಂದರೆ ನೀವು ಅಪ್ಡೇಟ್ ಆಗಿ ನ್ಯೂಸ್ ನೋಡಿ, ಪ್ರತಿದಿನ ವಿಷಯ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಆದರೆ ಇಲ್ಲಿ ತುಂಬ ಬ್ಯುಸಿ ಇರೋ ನನ್ನ ಗೆಳತಿಯರಿಗೆ ಹೇಳೋ ಒಂದು ಕಿವಿ ಮಾತೇನು ಗೊತ್ತಾ? ನ್ಯೂಸ್ ನೋಡಬೇಡಿ, ಮನಸ್ಸಿಗೆ ಯಾವುದೇ ನೆಗೆಟಿವಿಟಿ ಬೇಡ. ನೀವು ರಿಲ್ಯಾಕ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ ದಿನಗಳಲ್ಲಿ ದಯವಿಟ್ಟು ನ್ಯೂಸ್ ಆಗಲಿ, ಬೇರೆ ಏನೋ ಚಾವ್ಸ್ ಇರೋವಂಥ ಒಂದು ಮನಸ್ಸಿಗೆ ಘಾಸಿ ಮಾಡುವಂಥ ಯಾವುದೇ ವಿಷಯಗಳನ್ನು ಮೊಬೈಲಲ್ಲಿ ನೋಡೋದು, ಟಿ ವಿಯಲ್ಲಿ ನೋಡೋದು ಮಾಡಬೇಡಿ. ರಿಲ್ಯಾಕ್ಸೇಷನ್ ಹೇಗಿರಬೇಕಂದ್ರೆ ಅದು ನಮ್ಮ ಮನಸ್ಸಿಗೆ ಶಾಂತಿಯನ್ನು ತಂದು ಕೊಡಬೇಕು. ಕಾಮಾಗಿರೋ ಒಂದು ಮ್ಯೂಸಿಕ್ನ ಕೇಳಿ. ನಿಮ್ಮ ಕಾಲನ್ನು ಎರಡು ನಿಮಿಷ ಬಿಸಿನೀರಲ್ಲಿ, ಬೆಚ್ಚಗಿರೋ ನೀರಲ್ಲಿ ಇಟ್ಕೊಳ್ಳಿ. ಏನು ಮಾಡ್ಕೊಬಿಡಿ, ಜಸ್ಟ್ ಇಟ್ಕೊಳ್ಳಿ. ನಿಮಗೆ ಗೊತ್ತಾಗತ್ತೆ ರಿಲ್ಯಾಕ್ಸೇಷನ್ ಅಂದರೆ ಏನು ಅಂತ. ಸ್ಟೇಟಸ್ ಯಾರ್ದೋ ಸ್ಟೋರೀಸ್ ನೋಡಿಬಿಟ್ಟು ನಮ್ಮ ಮನಸ್ಸಿಗೆ ಘಾಸಿ ಮಾಡ್ಕೊಳ್ಳೋದ್ಕಿಂತ ಅದನ್ನು ಕೈ ಬಿಡಿ. Ninety nine point nine percent ಇನ್ನೊಬ್ಬರ ಸ್ಟೇಟಸ್ ಅಥವಾ ಇನ್ನೊಬ್ಬರ ಸ್ಟೋರೀಸ್ ಅಂದರೆ Instagram ಸ್ಟೋರೀಸೋ ವಾಟ್ಸಪ್ ಸ್ಟೇಟಸೋ ನಮ್ಮ ಲೈಫಿಗೆ ಝೀರೋ ಎಫೆಕ್ಟ್ ಮಾಡುತ್ತೆ. ನಮ್ಮ ಲೈಫಿಗೆ ಯಾವುದೇ ರೀತಿ ಪರಿಣಾಮ ಅದು ಬೀರಲ್ಲ. ಇದು ಈ ಸತ್ಯ ಗೊತ್ತಿದ್ಮೇಲೆ ಮತ್ತು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ?
ಚಿಂತೆ ಮಾಡಬೇಡಿ, ಯಾರ್ದೋ ಜೀವನದ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ, ನೋಡೋಕ್ಕೆ ಹೋಗಬೇಡಿ. ನೀವು ರಿಲ್ಯಾಕ್ಸ್ ಮಾಡಬೇಕು. ನೀವು ನಿಮಗೋಸ್ಕರ ಒಂದು ದಿನ ಬದುಕಬೇಕಂದ್ರೆ ಈ ಥರ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಏನಂತ ಅರ್ಥ ಆಗುತ್ತೆ. ಹೊಸ ಹೊಸ ಜಾಗಗಳನ್ನು ನೋಡಿ. ಈಗ ಹೇಳಿದ ತಕ್ಷಣ ಹೇಳ್ತಾರೆ, ನಮ್ಮ ಮನೇಲಿ ಯಾರೂ ಎಲ್ಲೂ ಕರ್ಕೊಂಡು ಹೋಗಲ್ಲ ಮೇಡಮ್, ನಾವು ಎಲ್ಲೂ ಹೋಗೋಕ್ಕಾಗಲ್ಲ, ಜಾಯಿಂಟ್ ಫ್ಯಾಮ್ಲಿ, ಮಕ್ಕಳು ಎಕ್ಸಾಮು, ಅದು ರೀಸನ್ಸ್ ಕೊಡ್ತಾ ಹೋದರೆ ನಿಜ ಹೇಳ್ತೀನಿ ನೂರ ರೀಸನ್ಸ್ ಕೊಡ್ಬೋದು. ನೂರಕ್ಕೆ ನೂರು ರೀಸನ್ಸು ನೀವು ಅಗೇನ್ಸ್ಟಾಗೆ ಕೊಡ್ಬೋದು. ಬಟ್ ನಾ ಒಂದು ಮಾತು ಹೇಳ್ತೀನಿ, ಯಾಕೆ ಸಾಧ್ಯ ಇಲ್ಲ? ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳಿ, ಒಂದು ಬ್ಯಾಗ್ ತೊಗೊಳ್ಳಿ, ಹತ್ರದಲ್ಲಿರೋ ಒಂದು ದೇವಸ್ಥಾನಕ್ಕೆ ಹೋಗಿ ಹತ್ತು ನಿಮಿಷ ಕುತ್ಕೊಂಡು ಬನ್ನಿ, ದೇವ್ರ ಧ್ಯಾನ ಮಾಡಿ, ಮನಸ್ಸಿಗೆ ಸಿಗೋ ನೆಮ್ಮದಿ ನೋಡಿ. ನಿಮ್ಮ ಮನೆ ಹತ್ತಿರ ಇರೋವಂಥ ಒಂದು ಪಾರ್ಕಿಗೆ ಹೋಗಿ ಎರಡು ರೌಂಡ್ ವಾಕ್ ಮಾಡ್ಕೊಂಬನ್ನಿ ಸಂಜೆ. ಆ ಪಕ್ಷಿಯ ಶಬ್ದ, ಅಲ್ಲಿ ಯಾರೋ ಒಬ್ಬರು ಪರಿಚಯ ಆಗ್ತಾರೆ. ಆದರೆ ಒಂದೇ ಒಂದು ಕಿವಿ ಮಾತು, ನೀವು ಪರಿಚಯ ಮಾಡ್ಕೊಳ್ಳೋ ಜನ ನಿಮಗೆ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಬೇಕೇ ಹೊರತು ನೆಗೆಟಿವಿಟಿನ ಅಲ್ಲ. ನಾನು ಯಾವಾಗಲೂ ಹೇಳ್ತೀನಿ, show me your friend, I'll tell who you are ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಫ್ರೆಂಡನ್ನ ಯಾರು ಅಂತ ತೋರಿಸಿ, ನೀವು ಯಾರು ಅಂತ ನಾನು ಹೇಳ್ತೀನಿ ಅಂತ. ಸೊ ನಾವು ಗೆಳತಿಯರನ್ನ ಗೆಳೆಯರನ್ನ ಆಯ್ಕೆ ಮಾಡುವಾಗ ನಮ್ಮ ಮನಸ್ಥಿತಿಗೆ ಹೊಂದಿಕೊಳ್ಳೋರು ಅಂತ, ನಮಗೆ ನೆಗೆಟಿವಿಟಿನ ಸ್ಪ್ರೆಡ್ ಮಾಡದೇ ಇರೋವಂಥ ಗೆಳೆಯರನ್ನು ಗೆಳತಿಯರನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಗ ಮಾತ್ರ ಜೀವನದಲ್ಲಿ ಪಾಸಿಟಿವಿಟಿ ಸಿಗೋಕ್ಕೆ ಸಾಧ್ಯ. ನನಗೆ ಹೊಸ ಜಾಗಗಳಿಗೆ ಹೋಗೋಕ್ಕೆ ಇಷ್ಟನೇ ಆಗಲ್ಲ, ನನಗೆ ಬೇಡ ಅಂದರೂ ಕರ್ಕೊಂಡು ಹೋಗ್ಬಿಟ್ರು, ಬೀಚಿಗೆ ಕರ್ಕೊಂಡು ಹೋಗ್ಬಿಟ್ರು, ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂತಿದ್ದೆ ಅಂತ ನೀವೇನಾದರೂ ಗೊಣಗ್ತಾ ಇದ್ದರೆ, ಯಾವ ಜಾಗಕ್ಕೆ ಹೋಗಿರ್ತೀರೋ ಅಲ್ಲಿನ ಪರಿಸರ, ಸಂಸ್ಕೃತಿ, ಅಲ್ಲಿನ ಊಟ ಉಪಚಾರ ಹೇಗಿದೆ, ಈ ರೀತಿ ಅದನ್ನು ಆಳವಾಗಿ ಆ ಪರಿಸ್ ಪರಿಸರನ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಆಗ ವಿಭಿನ್ನವಾದ ಪ್ರಪಂಚ ತೆರೆದು ತೆರ್ಕೊಳ್ತಾ ಹೋಗುತ್ತೆ ನಿಮ್ಮ ಮುಂದೆ. ಯಾವಾಗಲೂ ಒಂದು thanks ಅಂದರೆ ಕೃತಜ್ಞತಾ ಮನೋಭಾವವನ್ನು ನಾವು ಬೆಳೆಸ್ಕೊಳ್ತಾ ಹೋಗಬೇಕಾಗತ್ತೆ. ಪ್ರತಿನಿತ್ಯ ನಿಮಗೆ ಸಿಗ್ತಾ ಇರೋ ಈ ಒಳ್ಳೆಯ ದಿನ, ಒಳ್ಳೆಯ ಊಟ, ಒಳ್ಳೆಯ ವಾತಾವರಣ, ಅದಕ್ಕೆ ಒಂದು ಕೃತಜ್ಞತೆ ಇರಲಿ. ನಮ್ಗೆ ಹೋಟೆಲ್ಗೆ ಹೋದಾಗ ಯಾರೋ ತಂದು ಎರಡು ಲೋಟ ನೀರಿಡ್ತಾರೆ, ಅವ್ರಿಗೊಂದು ಕೃತಜ್ಞತೆಯ ಭಾವದಿಂದ ಒಂದು ನಾವು ನೋಡಿದ್ರೂ ಸಾಕು, thanks ಹೇಳಲೇಬೇಕಂತಿಲ್ಲ. ಇದೆಲ್ಲ ಏನು ಗೊತ್ತಾ, ಆ ಭಗವಂತನಿಗೆ, ಈ ಯೂನಿವರ್ಸಿಗೆ ನಾವು ನಂಬುವಂಥ, ನಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ನಾವು ಸಲ್ಲಿಸೋ ಒಂದು ಕೃತಜ್ಞತೆ. ನೀವು ಕಂಟಿನ್ಯೂಸ್ ಕಾನ್ಸ್ಟೆಂಟಾಗಿ ಸಿಟ್ಟು ಮಾಡ್ಕೊಳ್ಳೋದು, ನೆಗೆಟಿವ್ ಆಗಿರೋದು, ಸಾರಿ ಅಯ್ಯೋ ಹೆಂಗಾಯ್ತು, ಅಯ್ಯೋ ಹಂಗಾಯ್ತು, ಅಯ್ಯೋ ಅದು ಮಾಡಿದೆ, ಅಯ್ಯೋ ಇದು ಮಾಡಿದೆ, ಎನಿ ಟೈಮ್ ಕೆಲವು ನೋಡಬೇಕು ಅಯ್ಯೋ ಅಯ್ಯೋ ಅಂತ. ಯಾವಾಗಲೂ ಮನೆಯಲ್ಲಿ ಆ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತಿರೋ ನೀವು ಮನೇಲಿ ಯಾವಾಗಲೂ ಆ ಥರ ಉಸಿರು ತೆಗಿತಾ ಇದ್ದರೆ ಆ ಮನೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಿಲ್ಲಿಸಿ, ಯಾವಾಗಲೂ ಕಂಪ್ಲೇಂಟ್ ಮಾಡೋದು ನಿಲ್ಲಿಸಿ. ಎಷ್ಟು ಜನ ಇದ್ದಾರೆ ಏನಾದರೂ ಹೇಳಿದ ತಕ್ಷಣ ಅದಕ್ಕೆ ಒಂದು ನೆಗೆಟಿವ್, ಇಲ್ಲ ಇವತ್ತು ಇಡ್ಲಿ ತಿನ್ನಬೇಕಿತ್ತು ನನಗಿಷ್ಟ ಇಲ್ಲ, ಸರಿ ದೋಸೆ ತಿನ್ನಬೇಕಿತ್ತು ಸಿಗಲಿಲ್ಲ, ಸರಿ ಹೋಗಿ ತೊಗೋಬೇಕಿತ್ತು ಯಾರು ನಡ್ಕೊಂಡು ಹೋಗ್ತಾರೆ. ಇದು ಏನಂದರೆ ನಾನು ಹೇಳ್ತಾ ಇರೋದು ಉದಾಹರಣೆ ಅಷ್ಟೇ. ಈ ಥರ ಕಾರಣ ಕೊಡಲೇಬೇಕು ಅಂತ ನಿಂತ್ಕೊಂಡಾಗ ನೂರ ಒಂದು ಕಾರಣ ಕೊಟ್ಕೊಂಡು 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 ಆ ಸಮಯನ ತಳ್ಬೋದು, ಆದರೆ ಯಾವ ಕಾರಣಕ್ಕೂ ಕೆಲಸಗಳಾಗಲ್ಲ.
ನಾನು ಹೇಳೋದಿಷ್ಟೇ, ನಿಮಗೋಸ್ಕರ ಸಮಯ ಬೇಕು ಅಂದರೆ ನೀವು ತೆಗ್ದಿದ್ದ ಸಮಯನ ಮಾಡ್ಕೋಬೇಕಾಗತ್ತೆ. ನಿಮಗೆ ಏನಿಷ್ಟ, ನೀವು ಏನನ್ನು ಎಂಜಾಯ್ ಮಾಡ್ತೀರಾ ಫಸ್ಟ್ ಅದನ್ನು ತಲೆಯಲ್ಲಿ ಫಸ್ಟ್ ಇಟ್ಕೊಳ್ಳಿ. ಓಕೆ, ನೀವು ಗಾಡಿ ಓಡ್ಸೋಕ್ಕೆ ಇಷ್ಟಪಡ್ತೀರಾ, ಮೂವಿ ನೋಡೋಕ್ಕೆ ಇಷ್ಟಪಡ್ತೀರಾ, ನೇಲ್ ಪಾಲಿಷ್ ಹಚ್ಕೊಳ್ಳೋಕೆ ಇಷ್ಟಪಡ್ತೀರಾ, ಬುಕ್ಸ್ ಓದೋಕ್ಕೆ ಇಷ್ಟಪಡ್ತೀರಾ, ಅಥವಾ ಏನಾದರೂ ವೀಡಿಯೋಸ್ ನೋಡೋಕ್ಕೆ ಇಷ್ಟಪಡ್ತೀರಾ? ನಿಮ್ಗೇನು ಇಷ್ಟ? ಏನಾದರೂ ತಿನ್ನೋಕ್ಕೆ ಇಷ್ಟಪಡ್ತೀರಾ? ನಿಮಗಿಷ್ಟ ಇರೋದನ್ನು ನೀವೇ ಪಟ್ ಅಂತ ಮಾಡ್ಕೊಂಡು ಕೂಡ ತಿನ್ಬೋದು. ಯಾರು ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ? ನಿಮ್ಮ ಮನೆಯ ಯಜಮಾನಿ ನೀವೇ ಅಲ್ವಾ? ನೀವು ಯಾಕೆ ತಿಂದ್ರಿ ಅಂತ ಕೇಳೋರು ಯಾರಾದರೂ ಇದ್ದಾರಾ? ನಿಮಗೇನು ಇಷ್ಟ? ನಿಮ್ಮನ್ನು ನೀವು ಪ್ಯಾಂಪರ್ ಮಾಡ್ಕೊಳ್ಳೇಬೇಕಲ್ಲ. ಹೌದು, ನೀವು ಇಷ್ಟೆಲ್ಲ ಮಾಡೋ ಮನೆಯನ್ನು ನೋಡ್ಕೊಳ್ಳೋ ನಿಮಗೆ ನಿಮ್ಮನ್ನು ನೀವು ನೋಡ್ಕೊಳ್ಳೋಕ್ಕೆ ಅಥವಾ ಖುಷಿ ಪಡಿಸೋಕ್ಕೆ ಏನಾದರೂ ಮಾಡ್ಕೊಂಡ್ರೆ ಅದು ಅಪರಾಧ ಅಲ್ವೇ ಅಲ್ಲ. ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮನ್ನು ನೀವು ಪ್ರಾಮುಖ್ಯತೆ ಅಂದರೆ ಮುಂದೆ ಇಟ್ಟು ನೋಡದೇ ಇದ್ದರೆ ಇನ್ನು ಉಳಿದವ್ರು ಯಾರೂ ನಮ್ಮ ಜೀವನದಲ್ಲಿ ನಮ್ಮನ್ನು ಮುಂದೆ ಇಟ್ಟು ನೋಡಲ್ಲ. ಎಲ್ಲರೂ ನಮ್ಮನ್ನು ಹಿಂದಕ್ಕೆ ತಳ್ಳಿ ಮುಂದಕ್ಕೆ ಹೋಗೋರೇ ಇರ್ತಾರೆ ಹೊರತು ಯಾರೂ ನಮಗೆ ಪ್ರಾಮುಖ್ಯತೆ ಕೊಡಲ್ಲ. ಯಾರ್ದೋ ಮುಂದೆ ಕೂತ್ಕೊಳ್ಳುವಾಗ ಮಾತಾಡುವಾಗ ಕೀಳಿರುಮೆ ಬೇಡ, ಮುನ್ನುಗ್ಗಿ ಮಾತಾಡಿ. ಮಾತಾಡಲೇಬೇಕಂತನೂ ಇಲ್ಲ, ನೀವು ಸೈಲೆಂಟಾಗಿದ್ರೂ ಕೀಳಿರುಮೆ ಬೇಡ. ಯಾರಿಗೋ ಏನೋ ಗೊತ್ತಿದ್ರೆ, ಒಬ್ಬರು ಡಾಕ್ಟರ್ ಆದರೆ ಎಲ್ಲರೂ ಡಾಕ್ಟರ್ ಆಗಲ್ಲ, ಒಬ್ಬರು ಇಂಜಿನಿಯರ್ ಆದರೆ ಎಲ್ಲರೂ ಇಂಜಿನಿಯರ್ ಆಗೋಕ್ಕಾಗಲ್ಲ. ಟೀಚರ್ಸೇ ಇಲ್ಲ ಅಂದರೆ ಈ ಡಾಕ್ಟ್ರು ಇಂಜಿನಿಯರ್ಸು ಬರ್ತಾನೆ ಇರಲಿಲ್ಲ. ಸೊ ಅವ್ರವ್ರದ್ದು ಟ್ಯಾಲೆಂಟ್ಸ್, ಅವ್ರವ್ರದ್ದೇ ಆದ ಟ್ಯಾಲೆಂಟ್ಗಳು ಅವ್ರವ್ರಿಗೆ ಇದ್ದೇ ಇರುತ್ತೆ. ರೆಸ್ಪೆಕ್ಟ್ ಮಾಡೋಣ. ನಿಮ್ಮಲ್ಲೂ ಒಂದು ಟ್ಯಾಲೆಂಟ್ ಇದೆ, ನೀವು ಮಾಡೋ ರೀತಿ ಅನ್ನನ ಯಾರಿಗೂ ಮಾಡೋಕ್ಕೆ ಬರಲ್ಲ ಅಂತಲೇ ಇಟ್ಕೊಳ್ಳೋಣ, ಬೇರೆ ಏನೂ ಬೇಡ. ರೈಸ್ ನಿಮ್ಮ ನಿಮ್ಮ ಮನೆಯಲ್ಲಿ ಊಟ ಮಾಡಿದ್ರೆ ಎಲ್ಲರೂ ಹೊಗಳ್ಬೋದು, ಅಯ್ಯೋ ಎಷ್ಟು ಚೆನ್ನಾಗಿದೆ, ಯಾವ ಅಕ್ಕಿ ಅಂದರೆ ಅಕ್ಕಿಗಿಂತ ನೀವು ಮಾಡೋ ಅನ್ನ ಅಷ್ಟು ಚೆನ್ನಾಗಿ ನೀವು ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಅಷ್ಟೇ. ಅಂದರೆ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ಅದನ್ನು ಗುರುತಿಸಿ. ಒಂದು ರಂಗೋಲಿ ಚೆನ್ನಾಗಿ ಹಾಕ್ತಿರೋ, ಪೂಜೆ ಚೆನ್ನಾಗಿ ಮಾಡ್ತಿರೋ, ಇನ್ನೇನೋ ಮಾಡ್ತಿರೋ, clean ಮಾಡ್ತಿರೋ, ಮನೇನ ಅಚ್ಚುಕಟ್ಟಾಗಿ ಇಟ್ಕೊಂಡಿರೋದು, ಯಾವುದ್ರ ಬಗ್ಗೆ ನೀವು ಟ್ಯಾಲೆಂಟೆಡ್ ಇದ್ದೀರಾ ಅನ್ನೋದನ್ನು ಗುರುತಿಸ್ಕೊಳ್ಳಿ. ನಿಮ್ಮನ್ನು ನೀವು ಕೀಳಿರಿಮೆಯಿಂದ ನೋಡೋದನ್ನು ಮೊದಲು ಕೈ ಬಿಡಿ. ಸೋಷಿಯಲ್ ಆಗಿರೋದನ್ನು ಕಲ್ತ್ಕೊಳ್ಳಿ. ಸೋಷಿಯಲ್ ಅಂದ ತಕ್ಷಣ ತಪ್ಪು ತಿಳ್ಕೊ ತಿಳಿಬೇಡಿ. ಒಂದು ಉದಾಹರಣೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಜೊತೆ ಕುತ್ಕೊಂಡು ಪಾರ್ಟಿ ಮಾಡೋದು, ಕಾರ್ಡ್ಸ್ ಆಡೋದು, ಅದು ಸೋಷಿಯಲ್ ಅಲ್ಲ. ನಾನು ಇದಕ್ಕೆ ವಿರುದ್ಧ, ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಯಾರ್ದು ಬೇರೆ ಯಾರಿಗೂ ನನ್ನ ನನ್ನ ಅಭಿಪ್ರಾಯನ ಹೇರ್ತಾ ಇಲ್ಲ. ನನ್ನ ಅಭಿಪ್ರಾಯ ಸೋಷಿಯಲ್ ಅಂದರೆ ಅದಲ್ಲ. ಎಷ್ಟೋ ಜಾಗಗಳಲ್ಲಿ ಸುಮಾರು ಜನ ಸೇರಿಕೊಂಡು ಒಂದು ಏನೋ ಕಾರ್ಯಕ್ರಮ ನಡೀತಾ ಇದೆ ಅಂದಾಗ ನೀವು ಕೂಡ ಇನ್ವಾಲ್ವ್ ಆಗಿ ಒಳ್ಳೆಯ ವಾತಾವರಣದಲ್ಲಿ ಆದಷ್ಟು ಸೇರ್ತಾ ಇರಿ, ಆದಷ್ಟು ಒಳ್ಳೆಯ ರೀತಿಯಲ್ಲಿ ಇನ್ವಾಲ್ವ್ ಆಗಿ. ಕೆಟ್ಟದನ್ನು ನೀವು ಮಾಡಿದಷ್ಟು ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳು ಅದನ್ನು ಫಾಲೋ ಮಾಡಿ ದಾರಿ ತಪ್ಪೋದ್ರಲ್ಲಿ ಬೇರೆ ಮಾತಿಲ್ಲ. ಬರ್ತಾ ಬರ್ತಾ ನಿಮ್ಗೆ ಆ ಅನುಭವ ಆಗುತ್ತೆ. ಆದಷ್ಟು ಒಳ್ಳೆಯ ಸಹ ಸಹವಾಸ, ಒಳ್ಳೆಯ ಸಂಘನ ನೀವು ಮಾಡಬೇಕಾಗತ್ತೆ.
ಸೋಷಿಯಲ್ ಆಗಿರಿ ಅಂದ ತಕ್ಷಣ ಕೆಟ್ಟದಲ್ಲ, ಒಳ್ಳೆಯ ರೀತಿಯಲ್ಲಿ ಸೋಷಿಯಲ್ ಆಗಿರಿ. ಎಲ್ಲರೂ ಅಲ್ಲಿ ಹಾಡು ಹೇಳ್ತಾ ಇದ್ದಾರೆ ಅಂದರೆ ನೀವು ಮಿಂಗಲ್ ಆಗಿ, ನಿಮಗೆ ಬರಲ್ವಾ ಅಟ್ಲೀಸ್ಟ್ ಕ್ಲ್ಯಾಪ್ ಮಾಡೋದ್ರಲ್ಲಿ ಏನು ಕಳ್ಕೊಳ್ತೀವಲ್ವಾ? ಅಂದರೆ ಆ ಕಳೆದ ಆ ಕ್ಷಣ ಇದೆಯಲ್ಲ, life ಪೂರ್ತಿ ನೆನಪಿರುತ್ತೆ. ಮತ್ತೆ ಮತ್ತೆ ಆ ಥರ ಕ್ಷಣಗಳು ನಮಗೆ ಬೇಕು ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಅವ್ರ ಹತ್ರ ನೀವು ಮಾತಾಡೋಕ್ಕೆ ಕೂತ್ಕೊಳ್ಳಿ, ಅಯ್ಯೋ ಹೌದಾ, ಇಲ್ಲಪ್ಪ ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ, ನಾನು ಹಂಗೆ ಗೊತ್ತಾ, ನಾನು ಹಿಂಗೆ ಗೊತ್ತಾ, ಅಲ್ಲಿ ನಿಮ್ಮದೊಂದು ಹೋಯ್ತು. ಇದು ಸೀರೆ ನಂದು ತುಂಬ ಚೆನ್ನಾಗಿದೆ ನೋಡಿ, ಇದು ಇಲ್ಲಿ ತೊಗೊಂಡೆ ಅಂತ ನೀವು ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಅಯ್ಯೋ ಇದಾ, ಇದು ಕಮ್ಮಿ ರೇಟಿಗೆ ಇಲ್ಲೇ ಸಿಗುತ್ತೆ, ಅದಕ್ಕಿಂತ ಒಳ್ಳೆಯ ಸೀರೆ ಅಲ್ಲಿ ಸಿಕ್ಕುತ್ತೆ ನೋಡು, ಇದೇನು ಚೆನ್ನಾಗಿದೆ. ಅಲ್ಲಿಗೆ ನಿಮ್ಮನ್ನು ಎರಡನೇ ಬಾರಿ ಕಾಲು ಎಳೆದ್ರು. ನೀವು ಯಾವುದೋ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ ತಕ್ಷಣ, ಏ ಅದು ಹಾಗಲ್ಲ, ಅದು ಹೀಗೆ, ನೀನು ಸರಿಯಾಗಿ ತಿಳ್ಕೊಂಡೇ ಇಲ್ಲ, ಅದು ಹೀಗೆ, ಏನಂದರೆ ಅವ್ರಿಗೂ ಪೂರ್ತಿ ನಾಲೆಜ್ ಇರಲ್ಲ, ಅರ್ಧ ಬೆಂದು ಮಡ್ಕೆನೆ. ಆದರೆ ಅವರು ಅವರ ಅಭಿಪ್ರಾಯಗಳನ್ನು ನಿಮ್ಮ ಮೇಲೆ ಹೇರೋಕ್ಕೆ ಶುರು ಮಾಡ್ತಾಯಿದ್ದಾರೆ. ಅದಕ್ಕೆ ಹೇಳೋದು ಸಹವಾಸ ದೋಷ ತುಂಬ ಮುಖ್ಯ ಆಗುತ್ತೆ. ನಮ್ಮ ಸಂಘ ಸಂಗತ್ಕ ಅಸರ್ ಅದೇನು ಹೇಳ್ತಾರಲ್ಲ, ಅಂದರೆ ನಮ್ಮ ಸಹವಾಸದ ಪರಿಣಾಮ ನಮ್ಮ ಜೀವನದಲ್ಲಿ ಬಿದ್ದೇ ಬೀಳುತ್ತೆ. ನಾ ಹೇಳೋದಿಷ್ಟೇ, ರಿಕ್ವೆಸ್ಟ್ ಮಾಡ್ತೀನಿ, ಸಹವಾಸ ಮಾಡೋಕ್ಕೆ ಮುಂಚೆ ನೂರು ಸಲ ಯೋಚನೆ ಮಾಡಿ. ಬೇಕೇ ಬೇಕಾ ಬೇಡ, ಮನೇಲಿರೋ ಗಂಡ ಮಕ್ಕಳನ್ನೇ ಫ್ರೆಂಡ್ಸ್ ರೀತಿಯಲ್ಲಿ ಟ್ರೀಟ್ ಮಾಡೋಕ್ಕೆ ಶುರು ಮಾಡಿ. ಅವ್ರ ಜೊತೆ ಹೆಚ್ಚೆಚ್ಚು ಸಮಯ ಕಳೀರಿ, ಅವ್ರ ಜೊತೆ ನಿಮ್ಮ ಖುಷಿಯನ್ನು, ದುಃಖನ, ಬೇಜಾರನ್ನ ಹಂಚ್ಕೊಳ್ಳೋಕೆ ಶುರು ಮಾಡಿ. ಅತ್ತೆ ಮಾವ ಇದ್ದರೆ ಅತ್ತೆನ ಫ್ರೆಂಡ್ ಥರ ಟ್ರೀಟ್ ಮಾಡಿ. ಆಗ ನಿಮ್ಗೆ ಗೊತ್ತಾಗುತ್ತೆ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು, ಇನ್ನೂ ಮೂರನೇ ವ್ಯಕ್ತಿಯ ಅವಶ್ಯಕತೆ ಇಲ್ಲ ಅನ್ನೋ ಅರಿವು ನಮಗಾಗ್ತಾ ಹೋಗುತ್ತೆ. ಎಲ್ಲ ಹೇಳಿದ ಮೇಲೆ ಮನೆ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಯಾವಾಗಲೂ ಗಲೀಜಾಗಿರೋ ಮನೆ, ಯಾವಾಗಲೂ ಸಂಜೆ ತನಕ ಕೆಲಸ ಮಾಡೋ ಮನೆಯಲ್ಲಿ ಯಾವ ಕಾರಣಕ್ಕೂ ನೆಮ್ಮದಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೂರ್ಯ ಹುಟ್ಟಿದ ಮೇಲೆ ನಾವಿನ್ನೂ ಮಲಗಿದರೆ ಸೂರ್ಯ ಹೇಳ್ತಾನಂತೆ, ನಿನಗೆ ಎಷ್ಟು ಅಹಂಕಾರ, ನನಗಿನ್ನೂ ಕಾಲು ತೋರಿಸ್ಕೊಂಡು ಮಲಗಿದೆಯಲ್ಲ ನೀನು ಅಂತ. ಅದಕ್ಕೆ ಹಿರಿಯರು ಹೇಳ್ತಾರೆ, ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಎದ್ಬಿಟ್ಟು ಮನೆಯ ಮಹಾಲಕ್ಷ್ಮಿ ಮನೆ ಮುಂದೆ ಒಂದು ಗುಡಿಸಿ ಸಾರಿಸಿ ಆ ಸೂರ್ಯನಿಗೆ ಶುಭೋದಯ ಹೇಳಿ ಮನೆಗೆ ಬರ್ಮಾಡ್ಕೋಬೇಕಂತೆ. ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವಾಗೂ ನೆಲೆಸಿರುತ್ತೆ. ಕೆಲವ್ರ ಮನೆಯಲ್ಲಿ ಅನಾರೋಗ್ಯ, ಎಷ್ಟೊಂದು ಸಮಸ್ಯೆ ಇರುತ್ತೆ, ಕಾರಣ ತಿಳ್ಕೊಳ್ಳೋಕೆ ಟ್ರೈ ಮಾಡಲ್ಲ, ಒಳ್ಳೆಯದನ್ನು ಪ್ರಯತ್ನನೇ ಪಡಲ್ಲ. ಅಷ್ಟೇ ಅಲ್ಲದೆ ಅವರ ಆ ಒಂದು ಗುಣಗಳನ್ನು ಇನ್ನೊಬ್ಬರ ಮೇಲೆ ಹೇರಕ್ಕೆ ಶುರು ಮಾಡ್ತಾರೆ. ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದು ಅಂದಾಗ ನಾವು ಕೂಡ ಇನ್ಫ್ಲೂಯೆನ್ಸ್ ಆಗ್ತೀವಿ. ದಯವಿಟ್ಟು ಒಳ್ಳೆಯದನ್ನು ಅರ್ಥ ಮಾಡ್ಕೊಳ್ಳಿ, ಒಳ್ಳೆಯದನ್ನು ತಿಳ್ಕೊಳ್ಳಿ. ಮನೆಯನ್ನು ಎಷ್ಟು ಶುಭ್ರವಾಗಿ ಇಟ್ಕೊಳ್ತೀರೋ, ಎಷ್ಟು ನೀವು ಪೂಜೆ ಪುನಸ್ಕಾರ ಮಾಡ್ಕೊಂಡಿರ್ತೀರೋ ಅಷ್ಟು ಪಾಸಿಟಿವಿಟಿ ನಿಮ್ಮ ಮನೇಲಿರುತ್ತೆ, ನಿಮ್ಮ ಮನಸ್ಸಲ್ಲಿ ಕೂಡ ಇರುತ್ತೆ. ಎಕ್ಸಸೈಸಸ್, ಸ್ವಲ್ಪ ಯೋಗ ಅಥವಾ ಸ್ವಲ್ಪ ವಾಕಿಂಗ್ ಎಷ್ಟು ಪರಿಣಾಮ ಬೀರುತ್ತೆ ಗೊತ್ತಾ? ಬಾಡಿನ ಮೂವ್ ಮಾಡಿ, ಚೂರು ಮೂವ್ ಮಾಡಿ ನೋಡಿ, ಅದರ ಬೆನಿಫಿಟ್ಸ್ ನಿಮಗೆ ಅರ್ಥ ಆಗುತ್ತೆ. ಸಿಕ್ಕರೆ ಕ್ಲಾಸಸ್ಗೂ ಜಾಯ್ನ್ ಆಗಿ, ಜುಂಬಾ ಕ್ಲಾಸೋ, ಯೋಗ ಕ್ಲಾಸೋ, ಏನೋ ಒಂದು ಈ ಥರ ಜಾಯ್ನ್ ಆದಾಗ ಆ ಗ್ಯಾರಂಟಿ ಕೊಡ್ತೀನಿ, ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ, ನಿಮ್ಮ ಮನಸ್ಸು ಎಷ್ಟು ಖುಷಿಯಾಗಿದೆ ಅಂತ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಕ್ಯೂರಿಯಾಸಿಟಿ ಅನ್ನೋದು ತುಂಬ ಒಳ್ಳೆಯ ಒಂದು ಕಾಯಿಲೆ, ಅದನ್ನು ಬೆಳೆಸ್ಕೊಳ್ಳಿ. ಕ್ಯೂರಿಯಾಸಿಟಿ ಇದ್ದಷ್ಟು ನಾವು ತಿಳ್ಕೊಳ್ತಾ ಹೋಗ್ತೀವಿ, ಜೀವನದಲ್ಲಿ ಕಲಿತಾ ಹೋಗ್ತೀವಿ, ಹೆಚ್ಚೆಚ್ಚು ವಿಷಯಗಳು ನಮ್ಮ ತಲೆ ತುಂಬ್ತಾ ಹೋಗುತ್ತೆ. ಕ್ಯೂರಿಯಾಸಿಟಿ ತುಂಬ ಒಳ್ಳೆಯದು, ಅದು ಮಕ್ಕಳಲ್ಲಂತೂ ಇನ್ನೂ ಒಳ್ಳೆಯದು. ದೊಡ್ಡ ರೋಗ ಅಂದರೆ ಕಂಪ್ಯಾರಿಸನ್, ಇನ್ನೊಬ್ಬರಿಗೆ ಹೋಲಿಸ್ಕೊಳ್ಳೋದು, ಅದನ್ನು ಕೈ ಬಿಡಿ. ಈ ಕೆಟ್ಟ ಕಾಯಿಲೆಯಿಂದ ನಾವು ದೂರ ಇರಬೇಕು. ಅವ್ರ ಮನೇಲಿ ಹತ್ತು ಸೀರೆ ಇದ್ದರೆ ನೆಮ್ಮದಿ ಇದೆಯಾ, ಸಂತೋಷ ಇದೆಯಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಒಂದೇ ಇರಲಿ, ಎರಡೇ ಇರಲಿ, ಅದರಲ್ಲಿ ನಾವು ಎಷ್ಟು ತೃಪ್ತಿಯಾಗಿದ್ದೀವಿ. ಇಲ್ಲಿ ನಾನು ಹೇಳ್ತಾ ಇರೋದು ಮೆಟೀರಿಯಲಿಸ್ಟಿಕ್ ಖುಷಿ ಅಲ್ಲ, ಆತ್ಮತೃಪ್ತಿ. ನಿಮ್ಮ ಮನಸ್ಸು ಎಷ್ಟು ಮಟ್ಟಿಗೆ ಸಂತೋಷವಾಗಿದೆ, ನೆಮ್ಮದಿಯಾಗಿದೆ. ಇಷ್ಟೆಲ್ಲ ಇದ್ದ ಮೇಲೆ ಕಾಯಿಲೆ ಕಸಾಲೆ ಹತ್ರಕ್ಕೂ ಬರಲ್ಲ. ನಿಜ ಹೇಳ್ತೀನಿ, ನಿಮ್ಮಷ್ಟು ಸುಖಿ ಪ್ರಪಂಚದಲ್ಲಿ ಇನ್ನೊಬ್ರು ಇರಲ್ಲ. ಆದರೆ ಯಾವಾಗಲೂ ಏನು ಗೊತ್ತಾ, ಅವರು ಒಡವೆ ಮಾಡಿಸಿದ್ರು ನಾನು ಮಾಡಿಸ್ಬೇಕು, ಅವ್ರು ಬೆಳ್ಳಿ ತೊಗೊಂಡ್ರು ನಾನು ತೊಗೋಬೇಕು, ಇವರು ಮನೆ ಕಟ್ಟಿದ್ರು ನಾನು ಕಟ್ಟಬೇಕು. ಇದೇ ಒಂದು ದೊಡ್ಡ ರೋಗ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ. ನಾನು ಇನ್ನು ಮುಂದಕ್ಕೆ ನನಗೋಸ್ಕರ ಬದುಕ್ತೀನಿ, ಒಳ್ಳೆಯದನ್ನು ರೂಢಿಸ್ಕೊಳ್ತೀನಿ, ಒಳ್ಳೆಯದನ್ನು ಮಾತ್ರ ಅಳವಡಿಸ್ಕೊಳ್ತೀನಿ ಅಂತ ನೀವು ನಿರ್ಧಾರ ತಗೊಂಡ ಕ್ಷಣ ನೀವು ಬದುಕೋಕ್ಕೆ ಶುರು ಮಾಡ್ತೀರಾ. ಸೊ ಹ್ಯಾಪಿ ಲಿವಿಂಗ್ ಅಂತಲೇ ಹೇಳ್ತೀನಿ. ಖುಷಿಯಾಗಿ ಬದುಕಿ, ಖುಷಿಯಾಗಿ ಜೀವನ ನಡೆಸಿ, ಅದು ನಿಮ್ಮ ಕೈಯಲ್ಲೇ ಇದೆ. Thank you for watching. ಈ ರೀತಿ ಹೆಚ್ಚೆಚ್ಚು ಮೋಟಿವೇಶನ್ vlog ಬೇಕು ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you.